ವೀಕ್ಷಕರ, ಬೆಂಗಳೂರಿನ ರಾಮತೀರ್ಥ ನಗರದಲ್ಲಿ ಎಸ್ಕಾರ್ಟ್ ಮತ್ತು ಕುಬೋಟೊ ಕಂಪನಿಯವರ ವತಿಯಿಂದ ರೈತರಿಗೆ ಕೃಷಿ ಹಾಗೂ ಟ್ರ್ಯಾಕ್ಟರ್ ಬಗ್ಗೆ ಮಾಹಿತಿ ಕಾರ್ಯಾಗಾರ ನಡೆಯಿತು. ಅಂತಾರಾಷ್ಟ್ರೀಯ ಹೆಸರಾಂತ ಎಸ್ಕಾರ್ಟ್ ಮತ್ತು ಕುಬೋಟೊ ಕಂಪನಿಯವರ ಮಾಲೀಕರಾದ ಹರಿಪ್ರಸಾದ್ ನಂದರವರು 68 ದೇಶಗಳಲ್ಲಿ ತಮ್ಮ ಕಂಪನಿಯನ್ನು ಸ್ಥಾಪಿಸಿದ್ದು, ಹರಿಪ್ರಸಾದ್ ನಂದಾರವರು ರೈತರಿಗಾಗಿ ಉಚಿತವಾಗಿ ತರಬೇತಿ ಕೇಂದ್ರವನ್ನು ಸ್ಥಾಪಿಸಿ 18ರಿಂದ 20 ಎಕರೆಯೊಳಗೆ ಸಾವಿರಾರು ಗಿಡಗಳನ್ನು ಬೆಳೆಯುವ ರೀತಿ ಮತ್ತು ಕೃಷಿಯ ಬಗ್ಗೆ ರೈತರಿಗೆ ಯಾವ ರೀತಿ ಮಾಹಿತಿ ನೀಡಬೇಕೆನ್ನುವ ತರಬೇತಿ ನೀಡಿದರು. ಆಯುರ್ವೇದಿಕ್ ಗಿಡಮೂಲಿಕೆಗಳು ಬೆಳೆಯುವ ಬಗ್ಗೆ ಮತ್ತು ಜೇನು ಸಾಕಾಣಿಕೆ ಸೇರಿದಂತೆ ರೈತರು ಬಳಸುವ ಟ್ರ್ಯಾಕ್ಟರ್ಗಳ ಬಿಡಿಭಾಗಗಳ ಬಗ್ಗೆ, ತಾವು ಖರೀದಿ ಮಾಡಿದಂತಹ ಟ್ರ್ಯಾಕ್ಟರ್ ಉಳುಮೆ ಮಾಡಲಿಕ್ಕೆ ರೈತರಿಗೆ ಯಾವ ರೀತಿ ಸಹಕಾರಿಯಾಗುತ್ತದೆ ಮತ್ತು ಯಾವ ರೀತಿ ಉಪಯೋಗಿಸಬೇಕೆನ್ನುವ ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ಐಶ್ವರ್ಯರವರು ಮಾತನಾಡಿ, ಬೆಳೆಯುವ ಸಸಿಗಳಿಗೆ ಯಾವ ರೀತಿ ರಸಗೊಬ್ಬರ, ನೀರು ಮತ್ತು ಔಷಧೋಪಚಾರಗಳನ್ನು ಮಾಡಬೇಕೆನ್ನುವುದರ ಬಗ್ಗೆ ರೈತರಿಗೆ ಮಾಹಿತಿ ನೀಡಿದರು. ಎಸ್ಕಾರ್ಟ್ ಮತ್ತು ಕುಬೋಟೊ ಈ ಕಂಪನಿಗೆ ಮಾಹಿತಿ ಕೋರಿ ಬಂದ ರೈತರಿಗೆ ಊಟ, ವಸತಿ ಎಲ್ಲವನ್ನು ಕೊಟ್ಟು ರೈತರಿಗೆ ಒಂದು ಒಳ್ಳೆಯ ಮಾಹಿತಿಯನ್ನು ಕೊಡುತ್ತಿದ್ದಾರೆ. ಇಂತಹ ಕಂಪನಿಯ ಮಾಲೀಕರಾದ HR ನಂದರವರಿಗೆ ಕರ್ನಾಟಕ ರಾಜ್ಯ ರೈತ ಸಂಘದ ಪದಾಧಿಕಾರಿಗಳು ಮತ್ತು ವಿಶೇಷವಾಗಿ ಉತ್ತರ ಕರ್ನಾಟಕದ ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ನೇಗಿನಾಳ ಗ್ರಾಮದ ಎಲ್ಲ ರೈತ ಸಂಘಟನೆಗಾರರು ಅಭಿನಂದನೆಗಳನ್ನು ಸಲ್ಲಿಸಿದರು. ಬೆಳಗಾವಿ ಜಿಲ್ಲಾ ವರದಿಗಾರರು ಚಂದ್ರಪ್ಪ ಬೆಳಗಾವಿ. ಇದು Garuda News. ನಾನು ಮಲ್ಲೇಶ್ ಕಮತೂರು.
ಅಣ್ಣ, ಎಲ್ಲಿಂದ ಬಂದ್ರಿ?
ನಾವು ಬೆಳಗಾವಿ ಜಿಲ್ಲೆ ಬೈಲಹೊಂಗಲ ತಾಲೂಕು ನೇಗಿನಾಳ್ ಗ್ರಾಮದಿಂತ್ರ ಎಲ್ಲ ರೈತರು ಸೇರಿ ಸುಮಾರು ಒಂದು 25-30 ರೈತರು ಬಂದಿದ್ದೀವಿ. ಇಲ್ಲಿ ಎಸ್ಕಾರ್ಟ್ ಮತ್ತು ಕುಬೋಟೊ ಕಂಪ್ನಿಯವರು ಒಂದು ರೈತರಿಗೆ 3 ದಿನಗಳಾದಂಥ ಅತ್ಯಂತ ತರಬೇತಿ, ಉನ್ನತವಾದಂಥ ಹೈನುಗಾರಿಕೆ, ಜೇನು ಕೃಷಿ ಮತ್ತು ಎಲ್ಲ 50 HP tractor, 120 HPವರೆಗೂ ಟ್ರ್ಯಾಕ್ಟರ್ಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಮತ್ತು ಟ್ರ್ಯಾಕ್ಟರ್ಗಳು ಹೊರತಾಗಿ ರೈತರು ಹೆಂಗೆ ಜೀವನ ಮಾಡೋದನ್ನ ಕಲಿಬೇಕು ಅನ್ನೋದನ್ನು ಕೂಡ ಪಾಠ ಮಾಡ್ತಾರೋ. ಯಾವ ಬೆಳೆಗೆ ಎಷ್ಟು ಉತ್ಪನ್ನ ಬರ್ತೈತಿ, ನಿಮ್ಮ ಖರ್ಚು ಎಷ್ಟ, ವೆಚ್ಚ ಎಷ್ಟ, ಅದನ್ನ ಎಲ್ಲನೂ ವ್ಯವಸ್ಥಿತವಾಗಿ ಹೇಳುವಂಥ ವ್ಯವಸ್ಥೆ ಎಸ್ಕಾರ್ಟ್ ಮತ್ತು ಕುಬೋಟೊ ಅನ್ನೋ ಕಂಪ್ನಿ ಭಾಳ ಅತ್ಯುನ್ನತವಾದ ಸುಮಾರು ಇದು 70 ವರ್ಷದಿಂದ ಟ್ರೈನಿಂಗ್ ಕೊಡತ್ತಾರಂತ. ಆದ್ರೆ ನಮ್ಮ ಉತ್ತರ ಕರ್ನಾಟಕದ ದೌರ್ಭಾಗ್ಯ ಏನಂದ್ರೆ ಇಲ್ಲಿವರೆಗೂ ಉತ್ತರ ಕರ್ನಾಟಕ ಇದ್ರ ಬಗ್ಗೆ ಪರಿಚಯ ಇಲ್ಲ, ರೈತರಿಗೆ ಏನೂ ಒಂದು ಇದ್ರದ್ದು ಮಾಹಿತಿ ಕೂಡ ಇಲ್ಲ. ಆದ್ರೆ ಎಲ್ಲ ದಕ್ಷಿಣ ಕರ್ನಾಟಕದವ್ರನ್ನ ಇದ್ರ ಉಪಯೋಗ ತಗೊಂಡಾರು. ಇನ್ನಿನ ಉತ್ತರ ಕರ್ನಾಟಕದವ್ರು ಎಚ್ಚರಾಗಿ ಇಂಥ ಒಂದು ಒಳ್ಳೆ ಟ್ರೈನಿಂಗ್, ಇದು ವರ್ಷ ಪೂರ್ತಿ ಟ್ರೈನಿಂಗ್ ಇರ್ತೈತಿ, ಸೋಮವಾರ, ಮಂಗಳವಾರ, ಬುಧವಾರ. ಅದಕ್ಕೆ ಯಾವುದೇ ಸೂಟಿ ಅನ್ನೋದು ಏನೂ ಇರುವುದಿಲ್ಲ. ಅದಕ್ಕೆ ನಮ್ಮ ಉತ್ತರ ಕರ್ನಾಟಕದ ಜನ ಇದ್ರ ಉಪಯೋಗ ತಗೋಬೇಕಂತ ಹೇಳ್ತಾ, ಭಾಳ ಒಳ್ಳೆ ಟ್ರೈನಿಂಗ್ ಐತಿ, ರೈತರು ಇದನ್ನ ಮರಿಬಾರ್ದು, ಇಲ್ಲಿ ಬರಬೇಕು.
ವನಸ್ಪತಿ.
ಮತ್ತು ಏನೆಲ್ಲ ಯಾವುದೇ ಒಂದು ರೈತರ ಸಮಗ್ರವಾಗಿ ಎಲ್ಲ ಅಭ್ಯಾಸ ಐತಿ ಇಲ್ಲೇ, ಇಲ್ಲಿ ಬರ್ಬೇಕಂತ ಹೇಳಿ ನಮ್ಮ ನೇಗಿನಾಳ ಗ್ರಾಮದ ರೈತರ ಪರವಾಗಿ ನಂದೊಂದು ವಿನಂತಿ ಐತಿ.
ನಿಮ್ಮ ಹೆಸರು ಹೇಳ್ರಿ.
ನಮ್ಮ ಹೆಸರು ಬಸವರಾಜ್ ದೊಡ್ಡಪ್ಪ ಮೆಳವಂಕಿ ಅಂತ.
ಜರ್ಕ್ ಬಂದ್ಬಿಟ್ಟೆ, ಜರ್ಕ್ ಬಂದ್ರೆ ಹಾಫ್ ಇಂಚ್ ಇಳಿಸ್ತೀವಿ. ಇವಾಗ ಪ್ರೆಸ್ ಮಾಡಿ ಸರ್, ಸರಿ ಬಿಡಿ, ಹಾಂ ಮಾಡಿ, ಆಗ್ತಾ ಇದೆ ಸರ್. ಈ ತರ ಒಳಗಡೆ ಹಾಕ್ತೀವಿ. ಈ ಯಾಕೆ ಹಾಫ್ ಇಂಚ್ ಇಳಿಸ್ಬೇಕು ಅನ್ನೋದನ್ನ ನಿಮಗೆ ಇನ್ನೊಂದು ಕಟ್ ಮಾಡಲ್ ಹೇಳ್ಕೊಡ್ತೀನಿ. ಓಕೆ, ಬನ್ನಿ. ಸ್ಟಾರ್ಟ್. ಹಾಕ್ತೀವಲ್ಲ ಅದೇ ಇದು. ಓಕೆ, ಈ ಟಾಪ್ ಲಿಂಕ್ ಇಲ್ಲಿ ಹಾಕ್ತೀವಿಲ್ಲ ನಾವು, ಸ್ಟಾಪ್. ಇವಾಗ ಏನಿದೆ, ಪ್ಲೇ ಇದೆ, ಓಡಾಡ್ತೈತಿಲ್ಲ ಹಾಗೆ. ಇಲ್ಲಿ ನೋಡ್ರಿ, ಅವಾಗಲೇ ನಿಮಗೆ ಜೀವಂತವಾಗಿರೋ ಟ್ರ್ಯಾಕ್ಟರ್ ತೋರಿಸಿದೆ. ಆಮೇಲೆ ICU patient ಅರ್ಧಂಬರ್ಧ ಜೀವಂತ ಇರೋದು, ಇದು ಪೂರಾ ಇದು ಡೆಡ್ ಬಾಡಿ ನೋಡ್ರಿ, ಎಲ್ಲ ಕಾಣಕತ್ತಲ್ಲ ಒಳಗಡೆ. <laughs> ಓಕೆ, ಈ ತರ ಅಂದ್ರೆ ಒಳಗಡೆ ಎಲ್ಲ ಸ್ಪೇರ್ ಪಾರ್ಟ್ಸ್ ಕಾಣಕತ್ತ ನಿಮಗೆ. ಓಕೆ, ಇದರಿಂದ ಆಪರೇಟ್ ಮಾಡಿದಾಗ ನೋಡ್ರಿ, ನಿಮಗೆ ಒಳಗಡೆ ಒಂದು ಲಿಂಕೇಜ್ ಓಡಾಡ್ತಾ ಇದೆ, ಹೌದಾ? ಇದರಿಂದ ಆಪರೇಟ್ ಮಾಡಿದ್ರೆ ಇನ್ನೊಂದು ಲಿಂಕೇಜ್ ಓಡಾಡ್ತಾ ಇದೆ, ಕರೆಕ್ಟಾ ಸರ್? ಹೌದಾ? ಇವು ಎರಡತ್ರ ಮಧ್ಯೆ ಏನಿದೆ, ಗ್ಯಾಪ್ ಇದೆ, ಒಂದು ಬಳ್ಳಷ್ಟು, ಹೌದಾ? ಮಾಡಿ ಸರ್, ನೋಡಿ ಇಷ್ಟು ಗ್ಯಾಪ್ ಐತೆ. ಅಂದ್ರೆ ಇಲ್ಲಿ ಟಾಪ್ ಲಿಂಕ್ ಹಾಕಿದಾಗ ನಮ್ದು ಕಲ್ಲು ಮಣ್ಣು ಬೇರೆ ಸಿಕ್ಕಂದಾಗ ಹಿಂಗೆ ಒತ್ತಕ್ತದದು. ಹಿಂಗೆ ಒತ್ತಕಿದಾಗ ಈ ರಾಡ್ ಬಂದು ಇದಕ್ಕೆ ಟಚ್ ಆದ್ರೆ ಮಾತ್ರ ಸೆನ್ಸಿಂಗ್ ಆಗತ್ತೆ, ಇಲ್ಲ ಅಂದ್ರೆ ಆಗಂಗಿಲ್ಲ. ಇವಾಗ ಏನಾಗೈತಿ ಇಲ್ಲಿ? ಗ್ಯಾಪ್ ಇದೆ. ಮಾಡಿ ಸರ್, ನೋಡಿ ಗ್ಯಾಪ್ ಇದೆ. ಅಂದ್ರೆ ನಮ್ ಇಬ್ಬರ ಮಧ್ಯೆ ಇಷ್ಟು ಗ್ಯಾಪ್ ಇದೆ ಸರ್, ನಿಮ್ಮ ಆ ಕಡೆ ಮಾಡಿ.
ಅಂದಾಗ
4 ಲೇಯರ್ ಮಾಡೆಲಲ್ಲಿ ಮಿನಿಮಮ್ ನಿಮಗೆ ಒಂದು 8 ಲಕ್ಷದಿಂದ 12 ಲಕ್ಷದವರೆಗೂ ಬರ್ಬೋದು ಆದಾಯ.
ಒಂದು ವರ್ಷದ
ಹಾಂ, ವರ್ಷದ ಆದಾಯ. ಖರ್ಚು ಗಿರ್ಚೆಲ್ಲ ಒಂದು 2 ಲಕ್ಷ ಅಂದ್ಕೊಳ್ಳಿ, ಇನ್ನು ನಿಮ್ಮ ಕೈಗೆ ಉಳ್ದೇ ಉಳಿಯುತ್ತೆ ಅಲ್ವಾ?
ಅದು 1 ಎಕರೆ, 1 ಎಕರೆಗೆ ಬರುತ್ತೆ.
ಸೊ 1 ಎಕರೆಗೆ, ಅದು 1 ಎಕರೆನೂ ಇಲ್ಲ, ಬಟ್ ಬೇರೆ ಕಡೆ ಅದನ್ನು ಮಾಡಿ ಸಕ್ಸಸ್ ಆಗಿರೋದಕ್ಕೆ ಇದು ಅದನ್ನು ತೊಗೊಂಬಂದು ಇಲ್ಲೂ ನಾವು ಸೇಮ್ ರೆಪ್ಲಿಕೇಟ್ ಮಾಡಿದ್ದೀವಿ, ಅದೇ ಥರನೇ ಪ್ರತಿಬಿಂಬಿಸೋಕ್ಕೋಸ್ಕರ ಮಾಡಿದ್ದೀವಿ. ಇದು 5 ಲೇಯರ್ ಮಾಡಲು.
ಐದು ಥರ.
5 ಅಥವಾ 6 ಲೇಯರ್ ಮಾಡೆಲ್ ಅನ್ಬೋದು. ಈಗ 6 ಲೇಯರ್ ಮಾಡೆಲ್ ಆಗಿದೆ. ಏನಂದ್ರೆ ಮಾವಿದೆ, ಬೆಣ್ಣೆ ಹಣ್ಣಿದೆ, ನಿಂಬೆ ಇದೆ, ನುಗ್ಗೆ, ಮೊಹಗನಿ, ಜೊತೆಗೆ 2 ಸಾಲು ರೆಡ್ ಗ್ರಾಮ್ ಹಾಕಿದೀವಿ, ತೊಗರಿ, ಆಮೇಲೆ ಮಧ್ಯದಲ್ಲಿ ರಾಗಿ ಹಾಕಿದೀವಿ. ಓಕೆನಾ? ಮಧ್ಯದಲ್ಲಿ ರಾಗಿ ಹಾಕಿದೀವಿ. ಸೊ ಅಲ್ಲಿಗೆ ಎಷ್ಟು ಬೆಳೆ ಬಂದಂಗೆ ಆಯ್ತು ಅಲ್ಲಿಗೆ ಟೋಟಲ್ಲು? 7 ಬೆಳೆ. 1, 2 ಮಾವು, 3 ಆಯ್ತು, ನಿಂಬೆ 4, ಬೆಣ್ಣೆಹಣ್ಣು 5, ತೊಗರಿ 6, ರಾಗಿ 7 ಅಲ್ವಾ? 7 ಬೆಳೆ. ಒಂದು ಕೈ ಕೊಟ್ಟರು ಇನ್ನೊಂದು ಕೈ ಹಿಡಿದಿರುತ್ತೆ. ಸೊ ಈ ರೀತಿ ಮಾಡೆಲ್ನ ನೀವು ಮಾಡ್ಕೋಬೇಕು. ನಿಮ್ಮ ಮಣ್ಣಿಗೆ ಅನುಸಾರವಾಗಿ ಒಂದೊಂದು ಮಾಡೆಲ್ಸ್ನ ಬರುತ್ತೆ. ಅರ್ಥ ಆಯ್ತಾ? ನಿಮ್ಮ ಮಣ್ಣು ಯಾವುದು, ಮಣ್ಣು ಪರೀಕ್ಷೆ ಮಾಡಿಸಿ ಫೋಟೋ ಕಳಿಸಿ. ಅದಾದಮೇಲೆ ನಾನು ಇದಕ್ಕೆ ಈ ರೀತಿ ನೀವು ಮಾಡ್ಬೋದು ಅಂತ ನಾನು ಸ್ಟಾರ್ಟ್ ಮಾಡಿ ಹೇಳ್ಕೊಡ್ತೀನಿ. ಓಕೆನಾ? ಸೊ ಈ 1 ಎಕರೆಯಿಂದ ನೀವು ಆರಾಮಾಗಿ ಆದಾಯನ 18 ಲಕ್ಷದಿಂದ ಹಿಡಿದು 22 ಲಕ್ಷದವರೆಗೂ ತೆಗಿಬೋದು. ನೀವು ಯಾವ ರೀತಿ ಮೇಂಟೈನ್ ಮಾಡ್ತೀರಾ ಅದಕ್ಕೆ ಬಿಟ್ಟಿದ್ದು. ಈಗ ಫಾರ್ ಎಕ್ಸಾಂಪಲು ನಾನು ಬರೀ ಮಾವಿಗೆ ಮಾತ್ರ ಗೊಬ್ಬರ ಹಾಕ್ಕೊಂಡಿದ್ದೀನಿ, ರಾಸಾಯನಿಕ ಗೊಬ್ಬರ. ಮಿಕ್ಕಿದ ಯಾವುದಕ್ಕೂ ನಾನು ಗೊಬ್ಬರನೇ ಹಾಕ್ತಾ ಇಲ್ಲ. ಬೆಳೆಯುತ್ತಾ? ರಾಗಿಗೆ ಹಾಕೋ ಗೊಬ್ಬರನ ರಾಗಿಗೆ ಕೊಡಬೇಕು, ತೊಗರಿಗೆ ಹಾಕೋ ಗೊಬ್ಬರನ ತೊಗರಿಗೆ ಕೊಡಬೇಕು, ಮಾವಿಗೆ ಮಾವಿಂದ ಕೊಡಬೇಕು, ನುಗ್ಗೆಗೆ ಅದಕ್ಕೆ ಆದಂಥ ಗೊಬ್ಬರ. ಆಮೇಲೆ ನುಗ್ಗೆನ ನಾವು ಜಾಸ್ತಿ ಏನು ಗೊಬ್ಬರ ಹಾಕಿ ಬೆಳೆಸಲ್ಲ, ಅದು ಆರ್ಗ್ಯಾನಿಕಲಿ ಬೆಳೆಸ್ತೀವಿ. ಸೊ ಅದಾದಮೇಲೆ ಬೆಣ್ಣೆ ಹಣ್ಣಿಗೆ ಏನು ಬೇಕೋ ಆ ಥರ ಗೊಬ್ಬರನ ಕೊಡಲೇಬೇಕಾಗತ್ತೆ. ಬೆಣ್ಣೆ ಹಣ್ಣು ಏನಿದೆ ಅದು ನೀವು ಆಮೇಲೆ ಗೂಗಲ್ ಸರ್ಚ್ ಮಾಡಿ. ಬೆಣ್ಣೆ ಹಣ್ಣು ಏನಿದೆ ಒಂದು ಮರದಿಂದ 80 kg ಕೂಡ ನೀವು ತೆಗಿಬೋದು ಚೆನ್ನಾಗಿ ನೋಡ್ಕೊಂಡು ಮೇಂಟೈನ್ ಮಾಡಿದ್ರೆ. 1 kg ಬೆಲೆ 200ರಿಂದ 250. ಅವಕ್ಯಾಡೋ ಒಂದೇ ಒಂದು ಹಣ್ಣಿಗೆನೇ ಅಷ್ಟು ಕಾಸ್ಟ್ಲಿ ಇದೆ. ಅದರಲ್ಲೂ ಆಫ್ರಿಕನ್ ಅವಕ್ಯಾಡೋ ಅಂತ ಬರುತ್ತೆ, ಅದಕ್ಕೆ 320 ರೂಪಾಯಿ kg, 1 kg. So ನಿಮಗೆ ಹತ್ತತ್ರ 4ರಿಂದ 5 ಲಕ್ಷ ಬರೀ ಬೆಣ್ಣೆ ಹಣ್ಣಿಂದನೇ ಬಂದೋಗುತ್ತೆ. ಇನ್ನು ಮಾರ್ಕೆಟ್ ಸಖತ್ತಾಗಿದೆ ಅಂದರೆ 8 ಲಕ್ಷದವರೆಗೂ ಬರೀ ನೀವು ಬೆಣ್ಣೆ ಹಣ್ಣಿಂದನೇ ತೆಗಿಬೋದು. ಎಷ್ಟು ಗಿಡದಿಂದ? 48 ಗಿಡದಿಂದ.
48.
ಅರ್ಥ ಆಯ್ತಾ? ಬರೀ ಗೊಂಜಾಳ ಬಂಜಾಳ ಓಕೆ ಒಳ್ಳೇದು, ಆದ್ರೆ 1 ಎಕರೆನ ಈ ರೀತಿ ನೀವು ನಿಮ್ಮ ಪ್ರಾಂತ್ಯಕ್ಕೆ ಅನುಸಾರವಾಗಿ ಅಲ್ಲಿ ಮಾರ್ಕೆಟ್ ಯಾವ್ದಿದೆ ನೀವು ಫಸ್ಟ್ ನನಗೆ ಸಾಯಿಲ್ ಟೆಸ್ಟ್ ಮಾಡಿ ಕಳಿಸಿ. ಯಾಕೆ ಬೆಳೆಸ್ಬೇಕು ಮೇಡಮ್?
ನಮ್ಮ ಹಳ್ಳಿಯಲ್ಲಿ ಇರ್ತೈತಿ ಮೇಡಮ್
ಏನ್ ಹೇಳಿ, ಒಬ್ಬರೇ ಹೇಳಿ.
ಮೇಡಮ್, ನಮ್ಮ ಹಳ್ಳಿಯಲ್ಲಿ ಬೇಲ್ಯಾಗ ಅಲ್ಲಿ ಇಲ್ಲಿ ಇರ್ತೈತ್ರಿ. ಸಣ್ಣೊಂದ್ ಇರ್ತಾ ಇದ್ದಾಗ ಕಟ್ ಮಾಡಿ ತಿಂತಿದ್ವಿ, ಆಮೇಲೆ ಎಲ್ಲ ಹೋಗ್ಬಿಡ್ತು ಮೇಡಮ್.
ಅದು ಬೇರೆ ಇದು ಬೇರೆ ಅಪ್ಪ. ಅದು ಮುಳುಗೋಯ್ಕಿದ್ ಹೇಳ್ತಾನ.
ಬಣ್ಣದ್ದು
ಅಲ್ಲಿ ಮತ್ತೆ ಹಾಕಿದಾರ
ಅಲ್ಲ, ನಾವು ಬಳಸಲ್ಲ.
ಯಾಕೆ?
ದಿಶ ಸತ್ಯ ನಾ ಬಳಸಿದೇನ್ರಿ. ದಿಶ ಸತ್ಯ ಪತಂಗಗಳು ಬರಲ್ಲ ಅಂತ 1 ಎಕರೆಗೆ 4 ಹಾಕಿದೇನ ನಾ. ಗೊತ್ತಿ ಒಂದು ಗುಳಿಗೆ ಬರ್ತೈತಿ.
ಹೋಗಿ ಆ ಚೀಟಿಲಿ ಹೋಗಿ ನೋಡೋಗಿ ಏನೇನು ಹುಳ ಇದೆ ಅಂತ ಹೋಗಿ ಹೇಳಿ, ಏನೇನು ಹುಳ ಇದೆ ಅಂತ.
ಅಷ್ಟು ದೊಡ್ಡ ಕಾಯಿ ಇಷ್ಟ ಆಗಲ್ಲ.
ಅದು ಅಷ್ಟು ಎಷ್ಟು
ಇದು ಡ್ರ್ಯಾಗನ್.
ಇದು ಸೇಮರ, ಅದು ಸೇಮ, ಅದ ಉಲ್ಟಾ ಹಿಂಗ್
ಹಾ, ಅದು ಒಳಗಡೆನು ತೊಗರಿ
ಅದು ಹೊರಗೆ ಮುಚ್ಕೋತೈತಿ, ಇದು ಹೊರಗೆ ಮುಚ್ಕೋತೈತಿ.
ಹೋತತ. ನಾನ್ ನೋಡಿದ್ದೇನೆ ಅದನ್ನ.
ಅಲ್ಲ, ನಾನೀಗ ಏನ್ ಹೇಳ್ತಾ ಇದ್ದೀನಿ ಅಂದ್ರೆ,
ಇದು ಮಸರಾಗ ರಗಡ್ ಹಾಕ್ತೈತಿ.
ಏ ಕೇಳ್ರಿ ಅಲ್ಲಿ.
ಇದು ಈ ತರ ಅಂಟೆಲೆಗಳು ಇಂಥವನ್ನೆಲ್ಲ ಹಾಕೋದ್ರಿಂದ ನೀವು ಕೀಟ ಮತ್ತೆ ರೋಗನಾಶಕ ತಗೊಳ್ಳೋದ್ರ ಬದಲು ಈ ತರ ಹಾಕೋದ್ರಿಂದ ನಿಮ್ ದುಡ್ಡು ಉಳಿತಾಯ ಆಗುತ್ತಾಗಲ್ವಾ? ಇವೆಲ್ಲ ಬರ್ದೇ ಇರೋ ರೀತಿ ತಡೆಯೋದು ಅಥವಾ ಬಂದ್ರೂನು ಗಿಡಕ್ಕೇನು ಆಗದೆ ಇರೋ ರೀತಿ ಕಾಪಾಡೋದು ಇವೆಲ್ಲ. ನಾನು ನಿಮ್ಗೆ ಮುಂಚೆನೇ ಹೇಳಿದ್ದೀನಿ, ಪ್ರಿವೆಂಟಿವ್ ಕ್ಯೂರೇಟಿವ್ ಇವೆರಡು ನೆನ್ಪಿಟ್ಕೊಂಡಿರ್ಬೇಕು ನೀವು, ಅಲ್ವಾ? ಪ್ರಿವೆಂಟಿವ್ ಅಂದ್ರೆ ಬರೋದಕ್ಕಿಂತ ಮುಂಚೆ ಅಥವಾ ಬಂದಾಗ್ಲೇನೆ ಮುನ್ನೆಚ್ಚರಿಕೆ ಕ್ರಮ ತಗೊಳ್ಳೋದು. ಕ್ಯೂರೇಟಿವ್ ಅಂದ್ರೆ ಬಂದಾದ್ಮೇಲೆ ಅದು ರೋಗ ಉಂಟು ಮಾಡಾದ್ಮೇಲೆ ಅಥವಾ ನಮಗೆ ಅದು ಗುರ್ತು ಕಾಣಿಸಕ್ ಸ್ಟಾರ್ಟ್ ಆದ್ಮೇಲೆ ನಾವು ಅದ್ರ ಮೇಲೆ ಕೆಮಿಕಲ್ನ ಹಾಕಿ ಕ್ರಮ ತಗೊಳ್ತಕ್ಕಂಥದ್ದು. ಇನ್ ಕೆಲವೊಂದು ಬ್ಯಾಕ್ಟೀರಿಯಾ, ಫಂಗಸ್ಸು, ಶಿಲೀಂಧ್ರ ಅವುಗಳ ರಿಲೇಟೆಡ್ ಸಂಬಂಧಪಟ್ಟಿದ್ದು ಏನಾರ ರೋಗಗಳಿತ್ತು ಅಂದ್ರೆ ಅದು ನಿಮಗೆ ಗೊತ್ತೇ ಆಗಲ್ಲ. ಅದಕ್ಕೆ ನಿಮಗೆ ಬೀಜೋಪಚಾರ ಇಂಥವನ್ನೆಲ್ಲ ಮಾಡಿ, ಬೇವಿನ ಎಣ್ಣೆನ ಹೊಡೀರಿ ಅಥವಾ ಕಾರ್ಬನ್ ಡೈಸಿಮ್ದು ಬೀಜೋಪಚಾರ ಮಾಡಿ ತುಂಬಾನೇ ಪ್ರಾಬ್ಲಮ್ ಇದೆ ಅಂದರೆ. ಆಮೇಲೆ ನಿಮಗೆ ನಾನು ಆಮೇಲೆ ನಿಮಗೊಂದು ಬರ್ದು ಕೊಡ್ತೀನಿ ಬೋರ್ಡ್ ಮೇಲೆ ಹೆಂಗೆ ಹೆಂಗೆ ಅಂತ ಒಂದು ಉದಾಹರಣೆ ಮಾದರಿ ಬರ್ದು ಕೊಡ್ತೀನಿ. ಹಿಂಗೆ 30 ದಿನಕ್ಕೆ ಏನು ಹೊಡಿಬೇಕು, 60 ದಿನಕ್ಕೆ ಏನು ಹೊಡಿಬೇಕು, ಹೂವು ಬಿಡೋ ಟೈಮಲ್ಲಿ 30ರಿಂದ 60 ದಿನದಲ್ಲಿ ಹೂವು ಬಿಡುತ್ತೆ, ಕರೆಕ್ಟಾ?
ಇದು ಒಳಗ ದಂಡಿಗೆ ಬರಾಕನ ಆಗುಲ್ಲ ಅಲ್ಲೋರಿ. ಅವ್ರಿ ಬೂಟ್ಗಳು ಮಾಡ್ಬೇಕಾಗಿತ್ತು ಅಲ್ಲೋರಿ. ಅಲ್ಲಿ ನೋಡ್ರಿ, ಬ್ಯಾರಲ್ ಹೋಗುದಾರ ನೋಡ್ರಿ.
ಇದು
ಹಾ, ಕೇಳ್ರಿ ಕೇಳ್ರಿ.
70 ಲಕ್ಷ ಲೀಟರ್ ಕೆಪಾಸಿಟಿ ಟ್ಯಾಂಕ್ ಇದು, ಓಕೆನಾ?
ಹಾಂ.
ಆಳ ಬಂದ್ಬಿಟ್ಟು 24ರಿಂದ 30 ಅಡಿವರೆಗೂ ಇದೆ. ಒಂದೊಂದು ಒಂದೊಂದು ಇದಾವೆ, ಅಲ್ಲೂ ಇದೆ ನೋಡಿ, 3 ಇದೆ ಟೋಟಲ್ಲು. ಇದಕ್ಕೆ ನಾವು ನೀರು ಬೋರ್ವೆಲ್ಲಿಂದನೂ ಬಿಟ್ಕೋತೀವಿ, ಮಳೆ ನೀರನ್ನು ಹಾರ್ವೆಸ್ಟ್ ಮಾಡ್ಕೋತೀವಿ, ಆಮೇಲೆ ಫ್ರೆಶ್ ವಾಟರ್ನು ಕೆಲವೊಂದ್ಸತಿ ಟ್ಯಾಂಕಿಂದ ಎಲ್ಲ ತರ್ಸಿ ಹಾಕಿಸ್ಕೋತೀವಿ, ಅದು ಬೇರೆ, ನೀರೇ ಇಲ್ಲ ಅಂತ ಅಂದಾಗ. ಆಮೇಲೆ ಮೋಸ್ಟ್ ಆಫ್ the time ನಮ್ಮ ಬೋರ್ವೆಲ್ಲಿಂದನೇ ತುಂಬಿಸ್ತೀವಿ ನಾವು, ಓಕೆ.
ಬೋರ್ ಭಾಳ ಅದಾವ್ರಿ.
ಆಮೇಲೆ ಮಳೆ ನೀರನ್ನ ಹಾರ್ವೆಸ್ಟ್ ಮಾಡೋಕ್ಕೆ ಅಲ್ಲೊಂದು ಹಿಂಗೂ ಕೃಷಿ ಹೊಂಡ ಮಾಡ್ಕೊಂಡಿದ್ದೀವಿ ತುಂಬ ಲಾಸ್ಟಲ್ಲಿ. ಆ ಬಾಳೆ ಇನ್ನೂ ದಾಟಿ, ಆ ಬಾಳೆ ಕಾಣಿಸ್ತಿದೆ ಅಲ್ವಾ, ಆ ಬಾಳೆಯಿಂದನೂ ದಾಟಿ ಹೋಗ್ಬೇಕು.
ಹ್ಞೂ ಹ್ಞೂ
ಅಲ್ಲಿ ಗುಂಡಿ ಇದೆ ಕೃಷಿ ಹೊಂಡ, ಅಲ್ಲಿ ತಗ್ಗು ಪ್ರದೇಶ ಇರೋದ್ರಿಂದ ಇಲ್ಲಿಂದೆಲ್ಲ ನೀರು ಹರ್ಕೊಂಡು ಅಲ್ಲಿಗೆ ಹೋಗಿ ಶೇಖರಣೆ ಆಗುತ್ತೆ.
ಹ್ಞೂ
ಅಲ್ಲಿಂದ ನೀರನ್ನು ನಾವು ಮೋಟ್ರ್ ಮುಖಾಂತರ ಲಿಫ್ಟ್ ಮಾಡ್ಕೊತೀವಿ.
ಇದೆಲ್ಲ ಬೋರಿನ ನೀರ ಮೇಡಮ್.
ಎರಡೂ ಹೇಳಿರಿ ನೀವು.
ಬೋರಿಂದು ಇದೆ, ಅದ್ರದ್ದು ಇದೆ, ಅದನ್ನೇ ಹೇಳಿದ್ದೀನಿ, ಎರಡೂ ಇದೆ.
ಕೃಷಿ ಹೊಂಡದನ ಮಳೆ ನೀರು ಎರಡು.
ಮಳೆ ನೀರೂ ಇದೆ, ಮೂರ್ ಮೂರು ಇದೆ. ನೀವು ಗಿಡಗಳಿಗೆ ಹಾಕಿದ್ರೆ ಹಾನಿಕಾರಕ. ಸೊ ಈ ರೀತಿ ಕೃಷಿ ಹೊಂಡ ಇಷ್ಟು ದೊಡ್ಡದು ಮಾಡೋ ಅವಶ್ಯಕತೆ ಇಲ್ಲ. ನಿಮ್ 3 ಎಕರೆಗೆ ಎಷ್ಟು ಬೇಕು ಅದಕ್ಕೆ ತಕ್ಕಂತೆ ನೀವು ಕೃಷಿ ಹೊಂಡ ಮಾಡ್ಕೋಬೋದು. 100 ಮೀಟರ್ ಸ್ಕ್ವೇರು, 200 ಮೀಟರ್ ಸ್ಕ್ವೇರ್ದು ಕೃಷಿ ಹೊಂಡನ ನೀವು ಆ ಅಳತೆಲಿ ಅಲ್ಲಿ ಹಾಕ್ಸಿರ್ಬೇಕು. ಬೋರ್ಡ್ ಬರ್ದಿರಿ, ಯಾಕಂದ್ರೆ ಎಷ್ಟು ಆಳ ಇದೆ ಅಂತ ಗೊತ್ತಿಲ್ಲ. ಈಗ.
ರೀಸೆಂಟಾಗಿ ಒಂದು ಯೂಟ್ಯೂಬಲ್ಲೆಲ್ಲ ನೋಡಿದ್ವಿ ಅಲ್ಲ, ಅಪ್ಪ ಮಕ್ಕಳು ಹೋಗಿದ್ರು ಅಲ್ವಾ, ಆ ಥರ ತುಂಬ ಕೇಸಸ್ ಆಗಿದ್ದಾವೆ. ಸೊ ಒಂದು.